Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇನ್ನು mysuru ನ್ಯಾಯಾಲಯಕ್ಕೆ ಬಾಂಬ್ ಬೆದರಿಕೆ ಕರೆ ಅಪರಿಚಿತ ವ್ಯಕ್ತಿಯಿಂದ ಬಂದಿತ್ತು. court ಕಲಾಪ ಬಿಟ್ಟು ವಕೀಲರು, ಕಕ್ಷಿದಾರರು ಎಲ್ಲರೂ ಹೊರ ಬಂದಿದ್ದಾರೆ. ಸ್ಥಳಕ್ಕೆ bomb squad ತಂಡ ಕೂಡ ಭೇಟಿ ಕೊಟ್ಟಿದ್ದು ಪರಿಶೀಲನೆ ನಡೆಸ್ತಾ ಇದೆ. ಮೈಸೂರಿನ ಗಾಂಧಿ ರಸ್ತೆಯಲ್ಲಿರುವಂತಹ ನ್ಯಾಯಾಲಯ ನೀವು ನೋಡಬಹುದು ದೃಶ್ಯಾವಳಿಗಳಲ್ಲಿ ಗೊಂದಲದ ವಾತಾವರಣ ನಿರ್ಮಾಣವಾಗ್ಬಿಟ್ಟಿದೆ. ಇತ್ತೀಚಿನ ದಿನಗಳಲ್ಲಿ ಈ ಶಾಲಾ ಕಾಲೇಜುಗಳಿಗೆ ಅಥವಾ ವಿಧಾನಸೌಧಗಳಿಗೆ ಈ ರೀತಿಯಾಗಿ ಬಾಂಬ್ ಬಿಟ್ಟಿದ್ದೀವಿ ಎನ್ನುವಂತಹ ಹಲವು ಬೆದರಿಕೆ ಕರೆಗಳು ಬರ್ತಾನೆ ಇದೆ. ಇದೇ ರೀತಿ ಇದೀಗ ಮೈಸೂರಿನ ಗಾಂಧಿ ವೃತ್ತದಲ್ಲಿರುವಂತಹ ನ್ಯಾಯಾಲಯಕ್ಕೆ ಬಾಂಬ್ ಬೆದರಿಕೆ ಕರೆ ಬಂದಿದೆ. court ಕಲಾಪ ಸ್ಥಗಿತಗೊಳಿಸಲಾಗಿದೆ. mysuru ಜಿಲ್ಲಾ ನ್ಯಾಯಾಲಯಕ್ಕೆ ಬಾಂಬ್ ಇಟ್ಟಿರೋದಾಗಿ ಅಪರಿಚಿತ ವ್ಯಕ್ತಿಯಿಂದ ಬೆದರಿಕೆ ಕರೆ ಬಂದಿದ್ದು ಎಲ್ಲೆಡೆ ಆತಂಕವನ್ನ ಮೂಡಿಸಿದೆ. ಬಾಂಬ್ ಬೆದರಿಕೆ ಕರೆಯ ಹಿನ್ನೆಲೆಯಲ್ಲಿ ಮುಂಜಾಗ್ರತಾ ಕ್ರಮವಾಗಿ ನ್ಯಾಯಾಲಯದ ಎಲ್ಲಾ ಕಲಾಪಗಳೇನಿದ್ವು ಅವೆಲ್ಲವನ್ನ ಕೂಡ ಸ್ಥಗಿತ ಮಾಡಲಾಗಿದೆ. ಪೊಲೀಸರು ಕೂಡ ಅಲ್ಲಿದ್ದಂತಹ ಕಕ್ಷಿದಾರರನ್ನ, ವಕೀಲರನ್ನ ಹೊರಗಡೆ ಕಳಿಸುವಂತಹ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ. ನ್ಯಾಯಾಲಯಗಳ ಸಂಕೀರ್ಣದಲ್ಲಿದ್ದಂತಹ ವಕೀಲರಾಗಿರಬಹುದು, ಜೊತೆಗೆ ಕಕ್ಷಿದಾರರಾಗಿರಬಹುದು, ಸಿಬ್ಬಂದಿಯನ್ನ ಪೊಲೀಸರು ಮೊದಲಿಗೆ ಸುರಕ್ಷಿತವಾಗಿ ಹೊರಗಡೆ ಕಳಿಸಿ ತದನಂತರದಲ್ಲಿ ಸ್ಥಳಕ್ಕೆ ಇಮಿಡಿಯೇಟ್ ಆಗಿ bomb squad ತಂಡ ಕೂಡ ಭೇಟಿ ಕೊಟ್ಟಿದ್ದು ಭದ್ರತೆಯನ್ನ ಪರಿಶೀಲಿಸ್ತಾ ಇದೆ. ಜೊತೆಗೆ ಮಧ್ಯೆಯೇ ಯಾವಾಗ ಈ ಕಲಾಪಗಳ ಮಧ್ಯೆಯೇ ನ್ಯಾಯಾಲಯದ ಆವರಣ ಖಾಲಿ ಖಾಲಿ ಮಾಡಲಾಗಿದ್ದು ಕೆಲ ಕಾಲ ಗೊಂದಲದ ವಾತಾವರಣವನ್ನ ನೀವು ಗಮನಿಸಬಹುದು. ಇನ್ನು ಘಟನಾ ಸ್ಥಳಕ್ಕೆ bomb squad ತಂಡ ಭೇಟಿ ನೀಡಿ ಸುದೀರ್ಘ ಪರಿಶೀಲನೆ ನಡೆಸಿತು. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸರು ಅಲ್ಲಿ ಬಿಗಿ ಭದ್ರತೆಯ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಈ ಘಟನೆ ಮೈಸೂರಿನ ಲಕ್ಷ್ಮೀಪುರಂ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವಂತಹ ನ್ಯಾಯಾಲಯಗಳ ಸಂಕೀರ್ಣದಲ್ಲಿ ಸಂಭವಿಸಿದ್ದು, ಬೆದರಿಕೆ ಕರೆ ಮಾಡಿದ ವ್ಯಕ್ತಿಯ ಪತ್ತೆಗೆ ಇದೀಗ ಪೊಲೀಸರು ಬಲೆ ಬೀಸಿದ್ದಾರೆ. ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ದೂರವಾಣಿ ಸಂಪರ್ಕದಲ್ಲಿ ಪ್ರತಿನಿಧಿ ಪುನೀತ್. ಎಸ್ ಪುನೀತ್, ಈ ರೀತಿಯಾದಂತಹ ಬಾಂಬ್ ಬೆದರಿಕೆ ಕರೆ ಇದೇ ಮೊದಲೇನಲ್ಲ, ಹಲವಾರು ಬಾರಿ ಇದೇ ರೀತಿಯಾದಂತಹ ಬಾಂಬ್ ಬೆದರಿಕೆ ಕರೆ ಬರ್ತಾ ಇದೆ. ಆದ್ರೆ ಈ ಬಾರಿ court ಗೆ ಬಂದಿರೋದು ಮತ್ತಷ್ಟು ಆಶ್ಚರ್ಯಕರ ಹಾಗೂ ಆಘಾತಕಾರಿ ಸಂಗತಿ. ಏನಿದೆ ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅಂತ?
ಅಮೃತ, ಮುಖ್ಯವಾಗಿ ಮೈಸೂರಿನ ನ್ಯಾಯಾಲಯವನ್ನ ನಾವು ನೋಡಿದಂತಹ ಸಂದರ್ಭದಲ್ಲಿ ಹಿಂದೆಯೂ ಕೂಡ ಒಮ್ಮೆ ಆ court ನ ಆವರಣದಲ್ಲಿರುವಂತಹ ಶೌಚಾಲಯದಲ್ಲಿ ಒಂದು ಬಾಂಬ್ ಬ್ಲಾಸ್ಟ್ ಆಗಿದ್ದಂತಹ ಒಂದು ಘಟನೆ ಕೂಡ ನಡೆದಿತ್ತು. ಆ ಒಂದು ಸಂದರ್ಭದಲ್ಲೂ ಕೂಡ ಇಡೀ mysuru ಒಂದು ರೀತಿ ಬೆಚ್ಚಿ ಬಿದ್ದಿತ್ತು. ಇದೀಗ ಮತ್ತೆ ಆ ಏನು ಒಂದು ಬಾಂಬ್ ಬೆದರಿಕೆ ಕರೆ ಈಗ ಮೈಸೂರಿನ ನ್ಯಾಯಾಲಯಕ್ಕೆ ಬಂದಿರತಕ್ಕಂಥದ್ದು. ಈ ಒಂದು ಹಿನ್ನೆಲೆಯಲ್ಲಿ ಹಿಂದೆ ಬ್ಲಾಸ್ಟ್ ಆದಂತಹ ಘಟನೆ ಏನಿತ್ತು, ಆ ಒಂದು ಘಟನೆ ಮರಳು ಮರುಕಳಿಸುತ್ತೇನೋ ಅನ್ನೋ ಒಂದು ರೀತಿಯಾದಂತಹ ಒಂದು ಆತಂಕ ಈಗ ಮನೆ ಮಾಡಿರ್ತಕ್ಕಂಥದ್ದು. ಈ ಒಂದು ಹಿನ್ನೆಲೆಯಲ್ಲಿ ಏನು ಮೈಸೂರಿನ ನ್ಯಾಯಾಲಯಕ್ಕೆ ಇಲ್ಲಿ ಬಾಂಬ್ ಬೆದರಿಕೆ ಕರೆ ಬರ್ತಾ ಇದ್ದಂತೆಯೇ ಅವರು ಎಚ್ಚೆತ್ಕೊಳ್ಳುವಂತಹ ಒಂದು ಕೆಲಸವನ್ನು ಮಾಡ್ತಾರೆ. ಎಚ್ಚೆತ್ಕೊಳ್ಳುವ ಮುಖಾಂತರ ಆ ಪೊಲೀಸರು ಅಲ್ಲಿಗೆ ಸ್ಥಳಕ್ಕೆ ಬರ್ತಾರೆ. ತದನಂತರ bomb squad ಕೂಡ ಬರುವ ಮುಖಾಂತರ ಪರಿಶೀಲನೆಯನ್ನ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಯಾವಾಗ ನ್ಯಾಯಾಲಯಕ್ಕೆ ಬಾಂಬ್ ಬೆದರಿಕೆ ಕರೆ ಬಂತೋ ತಕ್ಷಣ ಮುಂಜಾಗ್ರತಾ ಕ್ರಮವಾಗಿ ನ್ಯಾಯಾಲಯದ ಕಲಾಪವನ್ನ ಬಿಟ್ಟು ವಕೀಲರಿರ್ಬಹುದು, ಅಲ್ಲಿದ್ದಂತಹ ಕಕ್ಷಿದಾರರುಗಳಿರ್ಬಹುದು, ಎಲ್ಲರೂ ಕೂಡ ಆ ಆತಂಕದಿಂದಲೇ ಹೊರಬರ್ತಾರೆ. ಜೊತೆಗೆ ಅಲ್ಲಿ ಇದ್ದಂತಹ ಸೆಕ್ಯೂರಿಟಿಗಳು ಕೂಡ ಆ ಹೊರಬರುವಂತಹ ಒಂದು ವಾತಾವರಣ ನಿರ್ಮಾಣವಾಗುತ್ತೆ. ತಕ್ಷಣ ಅಲ್ಲಿಗೆ bomb squad ಇರಬಹುದು, ಜೊತೆಗೆ ಲಕ್ಷ್ಮೀಪುರಂ ಪೊಲೀಸ್ ಠಾಣೆಯ ಪೊಲೀಸರೆಲ್ಲ ಬಂದು ಅಲ್ಲಿ ಪರಿಶೀಲನೆಯನ್ನ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಈಗ ಮಾಡ್ಲಾಗ್ತಾ ಇರತಕ್ಕಂಥದ್ದು. ಪ್ರಮುಖವಾಗಿ ಮೈಸೂರಿನ ನ್ಯಾಯಾಲಯಕ್ಕೆ ಅಂದ್ರೆ ಈಗ ಏನ್ ಬಾಂಬ್ ಬೆದರಿಕೆ ಕರೆ ಬಂದಿದೆ, ಕೆಲವು ದಿನಗಳ ಹಿಂದೆಯಷ್ಟೇ ಸರಗೂರಿನ ಸರಗೂರು ತಾಲೂಕಿನ ತಾಲೂಕು ಕಚೇರಿ ಏನಿದೆ ಆ ಒಂದು ತಾಲೂಕು ಕಚೇರಿಗೂ ಕೂಡ ಬಾಂಬ್ ಬೆದರಿಕೆ ಕರೆ ಬಂದಿದ್ದಂತಹ ಒಂದು ಘಟನೆ ನಡೆದಿದೆ. ಜೊತೆಗೆ ಕೆಲ ವರ್ಷಗಳ ಹಿಂದೆಯೂ ಕೂಡ ಮೈಸೂರಿನ ರೈಲ್ವೆ ನಿಲ್ದಾಣದ ಬಳಿಗೆ ಬಾಂಬ್ ಬೆದರಿಕೆ ಕರೆ ಬಂದಂತದ್ದಿರಬಹುದು. ಜೊತೆಗೆ ಆ ಏನ್ ಈ ಒಂದು ನ್ಯಾಯಾಲಯದ ಆವರಣದಲ್ಲೇ ಇರತಕ್ಕಂತ ಶೌಚಾಲಯದಲ್ಲಿ ಬಾಂಬ್ ಬ್ಲಾಸ್ಟ್ ಆದಂತಹ ಒಂದು ಘಟನೆ ಕೂಡ ನಡೆದಿತ್ತು. ಇದರಿಂದಾಗಿ ಈ ತರದ ಒಂದು ಘಟನೆಗಳಿಂದ ಆ mysuru ಒಂದು ರೀತಿ ಆತಂಕದಲ್ಲೇ ಇದೆ ಅಂತಾನೂ ಕೂಡ ಹೇಳ್ಬೋದು. ಈ ಒಂದು ಹಿನ್ನೆಲೆಯಲ್ಲಿ ಹೆಚ್ಚಿನ ಒಂದು ಭದ್ರತೆಯನ್ನ ಕೊಡ್ತಕ್ಕಂಥದ್ದಿರ್ಬೋದು, ಆಗಾಗ ತಪಾಸಣೆಗಳನ್ನ ಮಾಡ್ತಕ್ಕಂಥದ್ದಿರ್ಬೋದು, ಇದ್ರ ಬಗ್ಗೆ ಹೆಚ್ಚಿನ ನಿಗಾವನ್ನ ಇಡಬೇಕಾದಂತಹ ಅನಿವಾರ್ಯತೆ ಸದ್ಯಕ್ಕಂತೂ ಇರತಕ್ಕಂಥದ್ದು. ಸದ್ಯ ಇವತ್ತು ಮೈಸೂರಿನ ನ್ಯಾಯಾಲಯಕ್ಕೆ ಬಂದಂತಹ ಬಾಂಬ್ ಬೆದರಿಕೆ ಕರೆಯಿಂದಾಗಿ ಕಾರ್ಯಕಲಾಪಗಳನ್ನು ಕೂಡ ಬಿಟ್ಟು ಏನು ವಕೀಲರುಗಳಿರ್ಬೋದು, ಕಕ್ಷಿದಾರರುಗಳಿರ್ಬೋದು, ಎಲ್ಲರೂ ಕೂಡ ಹೊರ ಬಂದ್ರು. ತಕ್ಷಣ ಈಗ ಅಲ್ಲಿಗೆ ಸ್ಥಳಕ್ಕೆ ಭೇಟಿಯನ್ನು ಕೊಟ್ಟಿರ್ತಕ್ಕಂಥ bomb squad ಈಗ ತಪಾಸಣೆಯನ್ನ ಜೊತೆಗೆ ಅಲ್ಲಿ ಪರಿಶೀಲನೆಯನ್ನ ಮಾಡ್ತಾ ಇರ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಅಮೃತ.
Thank you Puneeth ತಮ್ಮೆಲ್ಲ.